ಜೋಗ್ ರೋಡಿನ ಒಬ್ಬ ಲಕ್ಷ್ಮೀನಾರಾಯಣ ಅಂತ, ಜೋಗ್ ರೋಡಲ್ಲಿ ಗ್ಯಾಸ್ ಬಂಕ್ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆಯಲ್ಲ,
ಗೋಪಿ.
ಲಕ್ಷ್ಮೀನಾರಾಯಣ ಆ ಬ್ರೋಕರ್.
ಹಾಂ, ಮಂಕಳ.
ಹಾಂ ಹಾಂ ಹಾಂ
ಮಂಕಳ.
ಬ್ರೋಕರ್, ಹಾಂ.
ಅವರು ಬೇಲಿ ಹಾಕಿಸ್ತಾ ಇದ್ದರು.
ಹಾಂ.
ನಮಗೆ ಖಾತೆ ಇದೆ, ಅದೇ ಪತ್ರ ಇದೆ ಅಂತೇಳಿ ಕೆಲವು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ.
ಹಾಂ.
ಬಟ್ ಅದು ಈ ಚೆಕ್ ಬಂದಿಗೆ ಯಾವುದು ಟ್ಯಾಲಿ ಆಗಲ್ಲ.
ಹಾಂ.
ಇದು ಮಂಕೋಡು ಸರ್ವೆ ನಂಬರ್ 16 ಬರ್ತದೆ. ಇದು ಈ ಮಂಕೋಡು ನಂಬರ್ 16 ಇದು ಸರ್ಕಾರಿ ಜಾಗ. ಇದು ಇದು ಅವರು ಅವ್ರ ಪತ್ರ ಇದೆ ಅಂತ ಹೇಳಿದರು, ನಾನು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ.
ಹ್ಞೂ. ಹ್ಞೂ.
ಬಟ್ ಈ ಚೆಕ್ ಬಂದಿಗೆ ಅದು ಟ್ಯಾಲಿ ಆಗೋದಿಲ್ಲ. ಬಹುಶಃ ಅವ್ರು ಬೇರೆ ಕಡೆ ಇರ್ಬೋದು. ಅಲ್ಲಿ ಚೆಕ್ ಬಂದಿ ಏನಾಗಿದೆ, ಸುತ್ತಮುತ್ತ ಸರ್ಕಾರಿ ಜಾಗ ಅಂತ ಇದೆ, ಪಶ್ಚಿಮ ದಿಕ್ಕಿಗೆ ರಸ್ತೆ ಅಂತ ಇದೆ.
ಹ್ಞೂ.
ಅದು ಎಲ್ಲೆಲ್ಲಿ ಪಶ್ಚಿಮ ದಿಕ್ಕಿಗೆ ರಸ್ತೆ ಬರುತ್ತೆ ಅಲ್ಲಿದ್ದರೂ ಇರ್ಬೋದು.
ಹ್ಞೂ.
ಬಟ್ ಈ ಜಾಗ ಅದಲ್ಲ. ಈಗ ಅವರು ನಿನ್ನೆ ಅವ್ರೇನು ಬೇಲಿ ಹಾಕ್ತಿದ್ರು ಫೋಟೋ ವಗೇರೆ ಎಲ್ಲ ತೊಗೊಂಡಿದ್ದೀವಿ. ಈಗ ತಕ್ಷಣ ಹೋಗಿ ತಹಸೀಲ್ದಾರಿಗೆ ಒಂದು ರಿಪೋರ್ಟ್ ಕೊಡ್ತೀವಿ. ಯಾಕಂದರೆ ಕಂದಾಯ ಭೂಮಿ ಆಗಿರೋದ್ರಿಂದ ನೇರವಾಗಿ ನಾವು ಬರೋಕ್ಕೆ ಬರೋದಿಲ್ಲ. ಅವರಿಗೆ ನಮ್ಮ ಟೌನ್ ಲಿಮಿಟ್ ಆಗಿರೋದ್ರಿಂದ ನಮ್ಮಲ್ಲಿ ಯಾವುದೇ ಈ ಜಾಗದ ಖಾತೆ ಇಲ್ಲ, ನೀವು ತೆರವುಗೊಳಿಸಿ ಅಂತ ನಾವು ಪತ್ರ ಬರಿತೀವಿ ಅವರಿಗೆ. ಬರೆದು ಈಗ ಇವತ್ತು ಏನು ಇವತ್ತೇ ಕಾರ್ಯಾಚರಣೆ ಮಾಡ್ತಿದ್ವಿ. ಇವತ್ತು ಗಣಪತಿ ಕೆರೆ ಸರ್ವೆ ಇರೋದ್ರಿಂದ ನಾಳೆ ಡೆಫಿನೆಟ್ಲಿ ಮಾಡ್ತೀವಿ.
ಸರಿ ಅಲ್ವಾ? ಈಗ ನನಗನ್ಸೋದು ತಹಸೀಲ್ದಾರ್ ನಮಗೆ ರೈಟ್ಸ್ ಇಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಇದೆ ಅಲ್ಲಿ.
ಕಂದಾಯ ಭೂಮಿ, ಕಂದಾಯ ಭೂಮಿ ಆಗಿರೋದ್ರಿಂದ ಅವ್ರ ಮೂಲಕ ಮಾಡಿದ್ರೆ ಅದಕ್ಕೆ ಇದಾಗುತ್ತೆ.
ಹಾಂ.
ಇಲ್ಲಾಂದ್ರೆ ನಾವು ಮಾಡಿದ್ರೆ ಕೋರ್ಟು ಇನ್ನೊಂದಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ.